ನಾವು ಮನುಷ್ಯರು ಹುಟ್ಟಿ ಸಾಯೋವರೆಗೂ ಹೀಗೆ ಹುಟ್ಟಿವಿ, ಹೀಗೆ ಸಾಯೋದು. ಅಂದ್ರೆ ಎಷ್ಟು ಜನ್ಮಗಳು ಕಳೆದರೂ ಗೊತ್ತಾಗೋದಿಲ್ಲ. ಈ ಧರ್ಮ ಅನ್ನೋ ವಿಷಯ ನಮಗೆ ಹೇಗೆ ಸಂಬಂಧ ಪಡುತ್ತೆ ಅಂದ್ರೆ, ಈಗ ಶಂಕರಾಚಾರ್ಯರು ಅವರ ವಿವೇಕ ಚೂಡಾಮಣಿಯಲ್ಲಿ ಹೇಳಿದ್ದಾರೆ, ಜಂತೂನಾಂ ನರ ಜನ್ಮ ದುರ್ಲಭಮತಃ ಪುಂಸ್ತ್ವಂ ತತೋ ವಿಪ್ರತಾ ತಸ್ಮಾತ್ ವೈದಿಕ ಧರ್ಮ ಮಾರ್ಗ ಪರತ ವಿದ್ವತ್ವಮಸ್ಮಾತ್ ಪರಂ ಆತ್ಮಾನಾತ್ಮ ವಿವೇಚನಂ ಸ್ವನುಭವೋ ಬ್ರಹ್ಮಾತ್ಮನಾ ಸಂಸ್ಥಿತಿಃ ಮುಕ್ತಿರ್ನೋ ಶತಕೋಟಿ ಜನ್ಮ ಸುಕೃತೈಃ ಪುಣ್ಯೈರ್ವಿನಾ ಲಭ್ಯತೆ. ಜಂತೂನಾಂ ನರ ಜನ್ಮ ದುರ್ಲಭ ಅಂದ್ರೆ ಈ ಎಂಬತ್ನಾಲ್ಕು ಲಕ್ಷ ಕೋಟಿ ಪ್ರಾಣಿಗಳಲ್ಲಿ ಮನುಷ್ಯ ಜನ್ಮನಾಗಿ ಹುಟ್ಟೋದೇ ವಿರಳ. ಹಾಗೆ ಮನುಷ್ಯನಾಗಿ ಹುಟ್ಟಿ ಪುರುಷನಾಗಿ ಹುಟ್ಟೋದು ಮತ್ತು ವಿರಳ. ಪುರುಷನಾಗಿ ಹುಟ್ಟಿದರೂ ಕೂಡ ತಥೋ ವಿಪ್ರತ, ಬ್ರಾಹ್ಮಣನಾಗಿ ಹುಟ್ಟೋದು ಮತ್ತು ವಿರಳ. ಬ್ರಾಹ್ಮಣನಾಗಿ ಹುಟ್ಟಿಯೂ ಕೂಡ ತಸ್ಮಾತ್ ವೈದಿಕ ಧರ್ಮ ಮಾರ್ಗ ಪರತ, ವೇದಶಾಸ್ತ್ರಗಳನ್ನು ಅಧ್ಯಯನ ಮಾಡಿ ಹಾಗೆ ಅದನ್ನು ಆಚರಣೆಯಲ್ಲಿ ಇಟ್ಕೊಳ್ಳೋದು ಮತ್ತು ವಿರಳ. ಆತ್ಮಾನಾತ್ಮ ವಿವೇಚನಂ ಸ್ವನುಭವ. ಹಾಗಿದ್ರು ಕೂಡ ಆತ್ಮಾನಾತ್ಮ ಅಂದ್ರೆ ಆತ್ಮದ ಕಲ್ಪನೆ ಇದ್ದು, ಅಂದ್ರೆ ಈಗ ಸನ್ಯಾಸಿಗಳಿಗೆ ಇರುತ್ತೆ ಮುಮುಕ್ಷತ್ವವನ್ನು ಪಡೆಯುವಂತಹ ಇಚ್ಛೆಯುಳ್ಳಂತವರು, ಆ ಥರದವ್ರು ಮತ್ತೂ ಕಡಿಮೆ. ಇಷ್ಟೆಲ್ಲ ಆಗ್ಬೇಕಾದ್ರೆ ಪುಣ್ಯೈರ್ವಿನಾ ಲಭ್ಯತೆ. ನೀವು ಪುಣ್ಯವನ್ನು ಸಂಪಾದನೆ ಮಾಡದೇ ಇದ್ರೆ ಇದ್ಯಾವುದು ನಿಮಗೆ ಸಾಧ್ಯ ಆಗಲ್ಲ. ಧರ್ಮ ಹೇಳೋದು ಇದೆ, ಧರ್ಮೋ ವಿಶ್ವಸ್ಯ ಜಗತಃ ಪ್ರತಿಷ್ಠಾ, ಕೃಷ್ಣ ಯಜುರ್ವೇದದಲ್ಲಿ ಉಕ್ತವಾಗಿದೆ. ಪೂರ್ತಿ ಸಮಸ್ತ ಜಗತ್ತಿನ ಆಧಾರವಾಗಿರುವುದು ಧರ್ಮ. ಧರ್ಮ ಅಂದ್ರೆ ಏನು ಅನ್ನೋದೇ ಈ ಸೂತ್ರ ಹೇಳಿದೆ. ಧರ್ಮ ಅಂದ್ರೆ ಈಗ ನಾವು ಹುಟ್ಟಿದ ಮೇಲೆ ಅದನ್ನ ನಾವು ಸಾಯೋದ್ರೊಳಗೆ ಏನಾದರೂ ಪುಣ್ಯಕರ್ಮವನ್ನು ಮಾಡುವಂಥದ್ದು. ಈ ಪುಣ್ಯಕರ್ಮ ಅನ್ನುವುದೇ ಧರ್ಮ. ಪಾಪ ಮಾಡದೇ ಇರುವುದು ಕೂಡ ಧರ್ಮವಾಗುತ್ತೆ. ಈ ಹಗಲು ರಾತ್ರಿ ಹಾಗೂ ಕಪ್ಪು ಬೆಳಕು ಈ ತರ ಇರುವಂಥದ್ದೇ ಪುಣ್ಯ ಹಾಗೂ ಪಾಪ. ಧೃತಿ ಕ್ಷಮ ದಮೋಸ್ತೇಜಂ ಶೌಚಮಿಂದ್ರಿಯ ನಿಗ್ರಹ ಧೀರ್ವಿದ್ಯಾ ಸತ್ಯಮಕ್ರೋಧೋ ದಶಕಂ ಧರ್ಮ ಲಕ್ಷಣಂ. ಈ ಹತ್ತು ಗುಣಗಳು ಧರ್ಮ ಲಕ್ಷಣಗಳು. ಧೃತಿ ಇದ್ದುದರಿಂದಲೇ ನಾವು ಸಂತೃಪ್ತಿಯಾಗಿರುವಂಥದ್ದು. ಕ್ಷಮ, ನಮಗೆ ಯಾರಾದರೂ ಅಪಕಾರ ಮಾಡಿದರೂ ಕೂಡ ನಾವು ಪ್ರತೀಕಾರವನ್ನು ಎಸಗದೇ ಇರುವಂಥದ್ದು. ದಮ, ನಾವು ಮನೋನಿಗ್ರಹ ಅಂದ್ರೆ ಇಂದ್ರಿಯ ನಿಗ್ರಹ ಹಾಗೂ ಮನೋನಿಗ್ರಹವನ್ನು ಹೊಂದು. ಆಸ್ತೇಯ ಅಂದ್ರೆ ಕಳ್ಳತನ ಮಾಡದೇ ಇರುವಂಥದ್ದು. ಶೌಚಂ, ಶೌಚ ಅಂದ್ರೆ ಶುಚಿಯಾಗಿರುವುದು. ಈಗ ಮಡಿ ಅಂತ ನಾವು ಹೇಳ್ತೀವಿ. ಮಡಿ ಅಂದ್ರೆ ದೊಡ್ಡ ವಿಷಯ ಇಲ್ಲ. ಅದೇನು ಮಡಿ ಅಂದ್ರೆ ಆ ಮಡಿ ಸಲುವಾಗಿ ಯಾರು ಎಷ್ಟೋ ಜನ ಕಾರ್ಯಕ್ರಮಗಳು, ಶ್ರಾದ್ದ ಪಕ್ಷಗಳು ಮನೆಯಲ್ಲಿ ಮಾಡುವುದಿಲ್ಲ. ಮಡಿ ಅಂದ್ರೆ ಅದೊಂದು ದೊಡ್ಡ ವಿಷಯ ಅಲ್ಲ. ಮಡಿ ಅಂದ್ರೆ ಅದು ಅದರಲ್ಲಿ ಮೂರೇ ವಿಷಯ ಇರೋದು. ಅದನ್ನ ದೊಡ್ಡದಾಗಿ ತಿಳ್ಕೊಂಡು ತಲೆ ಕೆಡಿಸ್ಕೊಳ್ಳುವಂಥದ್ದು ಅವಶ್ಯಕತೆ ಇಲ್ಲ. ಒಂದು ಬಾಹ್ಯ ಹಾಗೂ ಅಂತ ಅಂತಃಶುಚಿ ಹಾಗೂ ಬಾಹ್ಯ ಶುಚಿ ಹಾಗೂ ಆತ್ಮ ಶುದ್ಧಿ. ಬಾಹ್ಯ ಶುದ್ಧಿ, ಅಂತಃಶುದ್ಧಿ ಹಾಗೂ ಆತ್ಮಶುದ್ಧಿ, ಈ ಮೂರು ಶುದ್ಧಿಗಳನ್ನ ಮಾಡಿಕೊಂಡು ನಾವು ಯಾವುದೇ ವ್ರತವನ್ನು ಅಥವಾ ಪೂಜೆ ಹವನಗಳನ್ನು ನಾವು ಏನಾದರೂ ತಪಸ್ಸು ಮಾಡೋದನ್ನು ಇದು ಶುರು ಮಾಡಬಹುದು. ಮೊದಲು ಬಾಹ್ಯ ಶುದ್ಧಿ, ನಾವು ಸ್ನಾನ, ದಂತಧಾವನ ಆದಿ ಮಾಡ್ಕೊಳ್ಳೋದ್ರಿಂದ ಬಾಹ್ಯ ಶುದ್ಧಿ ಆಗುತ್ತೆ. ಹಾಗೂ ಆಚಮನ ಮಾಡುವುದರಿಂದ ಅಂತಃಶುದ್ಧಿ ಆಗುತ್ತೆ. ಹಾಗೂ ಕೇಶವಾಯ ನಮಃ, ನಾರಾಯಣಾಯ ನಮಃ ಅಂತ ದೇವರ ನಾಮಸ್ಮರಣೆಯೊಂದಿಗೆ ಆ ನೀರನ್ನು ಕುಡಿಯೋದ್ರಿಂದ ಆತ್ಮಶುದ್ಧಿ ಆಗುತ್ತೆ. ಹಾಗೆ ಗಾಯತ್ರಿ ಮಂತ್ರ ಹೇಳಿ ಪ್ರಾಣಾಯಾಮ ಪ್ರಾಣಾಯಾಮ ಮಾಡ್ಲಿಕ್ಕೆ ಹೇಳ್ತಾರೆ, ಅದರಿಂದ ಆತ್ಮಶುದ್ಧಿ ಆಗುತ್ತೆ. ಇಷ್ಟು ಮಾಡಿಕೊಂಡು ನೀವು ಮುಂದಿನ ಕಾರ್ಯಕ್ರಮ ಮಾಡಿದ್ರೆ ಸಾಕು. ಬಟ್ಟೆ ಯಾವ ತರ ಇರಬೇಕು, ನೀರ್ ಯಾವ ತರ ಇರಬೇಕು, ಅದೇ ಯಾವ ತರ ಇರಬೇಕು, ಈ ಇದೆಲ್ಲ ಆಯಾ ಕಾಲ ದೇಶಕ್ಕೆ ಅನುಸಾರವಾಗಿ ಅದು ನಡ್ಕೊಂಡು ಬಂದಿರುವಂತ ವಿಷಯ. ಶೌಚ ಅದಾದ ಮೇಲೆ ಇಂದ್ರಿಯ ನಿಗ್ರಹ ಇಂದ್ರಿಯ ನಿಗ್ರಹ ಹಾಗೂ ಧೀರ್ ವಿದ್ಯಾ, ಶಾಸ್ತ್ರಜ್ಞಾನ, ವೇದ ಅಧ್ಯಯನ ಹಾಗೂ ಸತ್ಯಂ, ಯಾವಾಗಲೂ ಸತ್ಯ ನುಡಿಯುವಂಥದ್ದು, ಅಕ್ರೋಧ, ಸಿಟ್ಟನ್ನ ಮಾಡ್ ಮಾಡ್ಕೊಳ್ಳದೆ ಇರುವಂಥದ್ದು. ಈ ಹತ್ತು ಗುಣಗಳು, ಹತ್ತು ಲಕ್ಷಣಗಳು ಧರ್ಮ ಲಕ್ಷಣ ಅಂತ ಹೇಳ್ತಾರೆ. ಈ ಹತ್ತು ಗುಣಗಳನ್ನ ನಾವು ರೂಢಿಸ್ಕೊಳ್ಬೇಕು, ಅದನ್ನ ಆಚರಿಸಬೇಕು. ಈ ಧರ್ಮದಲ್ಲಿ ವಿಶೇಷ ಅಂದ್ರೆ ಎರಡು ವಿಷಯ ಇದೆ, ವಿಧಿ ಹಾಗೂ ನಿಷೇಧ ಅಂತ. ವಿಧಿ ಅಂದ್ರೆ ಧನಾತ್ಮಕ ಶಕ್ತಿಯನ್ನು ಸಂಪಾದಿಸುವುದೇ ವಿಧಿ, ಹಾಗೂ ಋಣಾತ್ಮಕ ಶಕ್ತಿಯನ್ನು ತಡೆಯುವಂಥದ್ದೇ ನಿಷೇಧ. ಧನಾತ್ಮಕ ಶಕ್ತಿ ಅಂದ್ರೆ ಪುಣ್ಯವನ್ನು ಸಂಪಾದನೆ ಮಾಡೋದು ವಿಧಿ. ಪುಣ್ಯ ಹೇಗೆ ಸಂಪಾದನೆ ಮಾಡ್ಬೇಕನ್ನೋದು ವಿಧಿ ತಿಳಿಸುತ್ತದೆ. ಹಾಗೂ ಪಾಪ ಕರ್ಮಗಳನ್ನು ನಾವು ಮಾಡದೇ ಇರುವಂಥದ್ದು ನಿಷೇಧ ತಿಳಿಸುತ್ತದೆ. ಇದು ಹೇಳುವಂಥದ್ದು ಧರ್ಮ. ಧರ್ಮ ಎಲ್ಲಿ ಹೇಳಿದೆ, ಯಾರು ಹೇಳಿದ್ದಾರೆ, ಇದೆಲ್ಲ ಕೇಳಿದ್ರೆ ವೇದದಲ್ಲೇ ಹೇಳಿದ್ದಾರೆ. ವೇದೋಖಿಲೋ ಧರ್ಮ ಮೂಲಂ. ಪ್ರತಿಯೊಂದು ವಿಷಯವೂ ವೇದದಲ್ಲಿ ಉಕ್ತವಾದ ಆಗಿರುವಂಥದ್ದು. ಈ ಈ ವಿಧಿಯಲ್ಲಿಯೇ ಹೋಮ, ಪೂಜಾ, ದಾನ, ತಪಸ್ಸು ಇದೆಲ್ಲ ವಿಧಿಯಲ್ಲಿ ಉಕ್ತವಾಗಿರುವಂಥದ್ದು. ನಾವು ಹಿಂಸೆ ಮಾಡದೇ ಇರುವಂಥದ್ದು ಹಾಗೂ ಈ ಪರರ ಸಂಪತ್ತನ್ನ ಅಪಹರಿಸದೇ ಇರುವಂಥದ್ದು, ಬೇರೆಯವರಿಗೆ ತೊಂದರೆ ಕೊಡದೇ ಇರುವಂಥದ್ದು, ಇದೆಲ್ಲ ನಿಷೇಧ. ಏನ್ ಮಾಡಬಾರ್ದು, ಏನ್ ಮಾಡ್ಬೇಕು ಎಲ್ಲ ಕೂಡ ವೇದದಲ್ಲಿ ಹೇಳಿಯಾಗಿದೆ. ಹಾಗೆ ವಿಧಿಯಲ್ಲಿಯೇ ಹೋಮ ಹವನಾದಿಗಳು ಬರುತ್ತೆ. ಅಥಾತೋ ಧರ್ಮ ಜಿಜ್ಞಾಸ ಈ ಸೂತ್ರದಲ್ಲಿಯೇ ಧರ್ಮ ಶಬ್ದಕ್ಕೆ ಯಾಗಾದಿಭಿರೇವ ಧರ್ಮ ಅಂತ ಹೇಳಿದ್ದಾರೆ. ಅಂದ್ರೆ ಹೋಮ ಹವನಗಳೇ ಧರ್ಮ ಅಂತ ಹೇಳಿದ್ದಾರೆ. ಯಜ್ಞ ಅಂದ್ರೆ ಅದೇ ವೇದದಲ್ಲಿ ಯಜ್ಞೋ ವೈ ವಿಷ್ಣು ಅಂತ ಹೇಳಿದ್ದಾರೆ. ವಿಷ್ಣುನ ವಿಷ್ಣುವಿನ ಸ್ವರೂಪವೇ ಯಜ್ಞ ಆಗಿದೆ. ಯಜ್ಞೋ ಯಜ್ಞಪತಿರ್ಯಜ್ವಾ ಯಜ್ಞಾಂಗೋ ಯಜ್ಞವಾಹನಃ ಯಜ್ಞಭೃತ್ಯಜ್ಞ ಕೃತ್ಯಜ್ಞೇ ಯಜ್ಞಭುಕ್ ಯಜ್ಞ ಸಾಧನಃ ಯಜ್ಞಾಂತಕೃತ್ಯಜ್ಞ ಗುಹ್ಯಮನ್ನಮನ್ನಾದ ಏವ ಚ. ಅಂದ್ರೆ ಯಜ್ಞ ಮಾಡಿಸುವವನು, ಮಾಡುವವನು, ಅದರಿಂದ ತೃಪ್ತಿ ಹೊಂದುವವನು, ಯಜ್ಞ ಅಂಗ, ಯಜ್ಞಕ್ಕೆ ಸಾಧನವಾಗಿರುವಂತವನು ಎಲ್ಲವನ್ನೂ ಕೂಡ ವಿಷ್ಣುವೇ ಆಗಿದ್ದಾನೆ ಅಂತ ಸಹಸ್ರನಾಮಗಳಲ್ಲಿ ನಾವು ಪ್ರತಿ ದಿವಸ ಹೇಳ್ತೀವಿ. ಅಂಥ ಯಜ್ಞ, ಯಜ್ಞದಲ್ಲಿ ಬರುವ ಪ್ರಮುಖ ವಿಷಯಗಳು ಅಗ್ನಿ. ನಾವು ಅಗ್ನಿ ಅಂದ್ರೆ ಅಗ್ನಿಯಲ್ಲಿ ಆಹುತಿ ಹಾಕ್ತೀವಿ. ಅಗ್ನಿದೇವನು ನಮಗೆ ಪ್ರತ್ಯಕ್ಷ ದೇವ. ಅಗ್ನಿನಾ ವತ್ಕೋಶಮೇವ ದಿವೇ ದಿವೇ ಯಶಸಂ ವೀರವತ್ತಮಂ. ಅಗ್ನಿದೇವನು ಅವನ ಕೃಪೆಯಿಂದಲೇ ಯಜಮಾನನಿಗೆ ಧನ ಸಮೃದ್ಧಿಯಾಗುತ್ತದೆ. ಅವನ ಕೃಪೆಯಿಂದಲೇ ಆ ಧನವು ದಿನೇ ದಿನೇ ವೃದ್ಧಿಯಾಗುತ್ತದೆ ಹಾಗೂ ಆ ಧನದಿಂದಲೇ ಯಜಮಾನನು ಯಶಸ್ಸನ್ನು ಸಂಪಾದಿಸುತ್ತಾನೆ ಅಂತ ಋಗ್ವೇದದ ಅಗ್ನಿ ಸೂಕ್ತದಲ್ಲಿ ಹೇಳಿದ್ದಾರೆ. ಅಗ್ನಿಯಲ್ಲಿ ಆಹುತಿ ಹಾಕುವಂಥದ್ದು ಹವನ ಅಂತ ನಾವು ಹೇಳ್ತೀವಿ. ಯಜ್ಞ ಅಂದ್ರೆ ಅಗ್ನಿಯಲ್ಲಿ ಆಹುತಿ ಹಾಕೋದು. ಅದು ಕೆಲವ ಜನರಿಗೆ ಈ ವೇಸ್ಟ್ ಆಗ್ಬಿಡುತ್ತೆ, ಅದು ಯಾರಿಗಾದ್ರೂ ಬಡವರಿಗೆ ಕೊಟ್ರೆ ಅವ್ರು ತಿಂದ್ಬಿಡ್ತಾರೆ, ಹಾಗೆ ಹಾಗೆ ಅದು ಸುಮಾರು ನಾಸ್ತಿಕ್ಯವಾದವನ್ನು ಹೇಳ್ತಾರೆ. ಈ ಅಗ್ನಿಯಲ್ಲಿ ಹಾಕುವಂಥದ್ದು ಒಂದು, ಆ, ಈಗ ನಾವು ಭಾರತ ದೇಶದ ನ್ಯಾಷನಲ್ ಧ್ವಜ ಇರುತ್ತೆ, ಆ ಧ್ವಜಕ್ಕೆ ನಾವು ಎದ್ದು ಸಲ್ಯೂಟ್ ಹೊಡಿತೀವಿ. ಅದು ಆ ಧ್ವಜಕ್ಕೆ ಬಟ್ಟೆಗೆ ನಾವು ಸಲ್ಯೂಟ್ ಹೊಡೆಯೋದಿಲ್ಲ. ಆ ಬಟ್ಟೆ ರೂಪದಲ್ಲಿರುವಂಥದ್ದು ನಮ್ಮ ತಲೆಯಲ್ಲಿ ಏನಿರುತ್ತೆ ಅಂದ್ರೆ ಭಾರತ ಮಾತೆಗೆ ನಾವು ಸಲ್ಯೂಟ್ ಹೊಡಿತೀವಿ. ಅದೇ ರೀತಿ ಸಾಂಕೇತಿಕವಾಗಿ ಅಗ್ನಿಯಲ್ಲಿ ನಾವು ಆಹುತಿಯನ್ನು ಸಮರ್ಪಣೆ ಮಾಡ್ತೇವೆ. ಇದರಿಂದ ನಮಗೆ ಒಂದು ಜೀವನ ಪಾಠ ಅಂದ್ರೆ, ಯಾವುದೇ ಯಾಕ್ ಗೊತ್ತಿದೆ ಅಗ್ನಿಯಲ್ಲಿ ಅದು ಹಾಕಿದ್ರೆ ನಮಗೆ ಅದು ಬರುವುದಿಲ್ಲ, ಅದು ಹುತ ಆಗುತ್ತೆ. ಅದು ಅದೃಷ್ಟ ರೂಪದಲ್ಲಿ ಅಗ್ನಿದೇವನು ಅದನ್ನ ಒಯ್ದು ದೇವತೆಗಳಿಗೆ ಮುಟ್ಟಿಸುತ್ತಾನೆ. ಅಗ್ನಿಗೆ ದೇವದೂತ ಅಂತ ಕರೀತಾರೆ. ಆದ್ರೆ ಇಹದಲ್ಲಿ ಕೂಡ ನಾವು ಒಂದು ಪಾಠ ಕಲಿಬಹುದು. ಅಗ್ನಿಗೆ ಆಹುತಿ ಹಾಕೋದ್ರಿಂದ ಯಾವುದೇ ಫಲಾಪೇಕ್ಷೆ ಇಲ್ಲದೆ ನಾವು ತ್ಯಾಗ ಮಾಡಬೇಕು ಅನ್ನೋದೇ ಈ ಯಜ್ಞದ ಒಂದು ಬಹಳ ಮಹತ್ವವಾದ ವಿಷಯ. ಹೇಳ್ತಾರೆ, ತ್ಯಾಗೇ ನೈಕೆ ಅಮೃತತ್ವಮಾನಶುಹು. ಇಡೀ ನಮ್ಮ ಧರ್ಮದಲ್ಲಿ ತ್ಯಾಗಕ್ಕೆ ಬಹಳ ಮಹತ್ವವಾದದ್ದಿದೆ. ಇಲ್ಲಿ ಯಾ ನಾವ್ ಯಾರಾದ್ರೂ ಬಂದ್ರೆ ನಮ್ಗೆ ಸ್ವಾಗತಕ್ಕೆ ಯಾರು ಬರುವುದಿಲ್ಲ. ಯಾರಾದ್ರೂ ಅತಿಥಿಗಳು ಬಂದ್ರೆ ಯಾರು ನಮ್ಗೆ ಸ್ವಾಗತಕ್ಕೆ ಬರುವುದಿಲ್ಲ. ಯಾರು ಸನ್ಯಾಸಿಗಳು ಬಂದ್ರೆ ಅವರಿಗೆ ವಿಶೇಷ ಮರ್ಯಾದೆ, ಗೌರವ. ಯಾಕಂದ್ರೆ ಅವರು ತ್ಯಾಗ ಮಾಡಿದ್ದಾರೆ. ಯಾರು ತ್ಯಾಗ ಮಾಡಿದ್ದಾರೆ ಅವರಿಗೆ ಗೌರವ ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ. ಆ ನಮ್ಮ ಧರ್ಮದಲ್ಲಿ ಅದಕ್ಕೆ ವಿಶೇಷವಾದ ಮಹತ್ವ ಇದೆ. ಹಾಗೆ ಯಜ್ಞದಲ್ಲಿ ಅಗ್ನಿಯ ಮಹತ್ವ ಅಂದ್ರೆ ದೇವದೂತ. ಇನ್ನು ಮಂತ್ರಗಳು, ಅಗ್ನಿ ಯಜ್ಞದಲ್ಲಿ ನಾವು ಹೇಳುವ ಮಂತ್ರಗಳು ಆ ದೇವತೆಗಳಿಗೆ ಆ ಆಹ್ವಾನಿಸಲಿಕ್ಕೆ ಹಾಗೂ ಸ್ತುತಿಸಲಿಕ್ಕೆ, ಆಹುತಿ ಕೊಡಲಿಕ್ಕೆಲ್ಲ ನಾವು ಮಂತ್ರಗಳು ಹೇಳ್ತೀವಿ. ಅದು ಸ್ವರಯುಕ್ತವಾಗಿ, ಛಂದೋಬದ್ಧವಾಗಿ ಆ ಚೆನ್ನಾಗಿ ಹೇಳಬೇಕು. ಹಾಗೂ ಅದರಿಂದ ಏನು ಲಾಭ ಅಂತಂದ್ರೆ ದೇವತೆಗಳಿಗೆ ಮಂತ್ರಗಳೇ ಮಂತ್ರಗಳಂದ್ರೆ ಇಷ್ಟ. ಇನ್ನು ವೈ ವೈಜ್ಞಾನಿಕವಾಗಿ ನೋಡಿದ್ರೆ ಅದು ಸಾಬೀತಾಗಿದೆ, ಒಂದು ಪಾಸಿಟಿವ್ ವೈಬ್ ಬರುತ್ತೆ ಮಂತ್ರಗಳು ಹೇಳೋದ್ರಿಂದ.
ಈ ಪರಿಸರದಲ್ಲಿ ಒಂದು ಶುದ್ಧ ಗಾಳಿ ತಿರುಗುತ್ತೆ, ಪಾಸಿಟಿವ್ ವೈಬ್ಸ್ ಬರುತ್ತೆ. ಹಾಗೂ ಇನ್ನೊಂದು ಆಹುತಿ, ನಾವು ದೇವರಿಗೆ ಹವಿಸ್ಸನ್ನ ಅರ್ಪಿಸೋದು. ಅದರಿಂದ ಇದನ್ನ ಮಮ ಅಂತ ಯಜಮಾನರು ಹೇಳ ಆಚಾರ್ಯರು ಹೇಳಿಸ್ತಾರೆ ನಮ್ಗೆ, ಇದನ್ ನಮಮ, ಇದು ನಂದಲ್ಲ, ಇದು ನಿನಗೆ ಸಮರ್ಪಿತವಾದದ್ದು ಅಂತ. ಆ ಹವಿಸ್ಸಿನ ಮೂಲಕ ನಮ್ಮ ಸಮರ್ಪಣೆ ಸಮರ್ಪಣೆಯನ್ನ ನಾವು ತೋರಿಸ್ಕೊಳ್ಳುವಂಥದ್ದು. ಹಾಗೂ ಯಜಮಾನ, ಮುಖ್ಯವಾಗಿ ಯಜಮಾನ ಅಂದ್ರೆ ಒಂದು ಯಜ್ಞಕ್ಕೆ ಯಜಮಾನ ಆ, ಯಾಕೆ ಮುಖ್ಯನಾಗುತ್ತಾನಂದ್ರೆ, ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ಒಂದು ನಾಮ ಇದೆ, ಯಜಮಾನ ಸ್ವರೂಪಿಣಿ ಅಂತ. ಯಜಮಾನ ಸ್ವರೂಪಿಣಿ ಅಂದ್ರೆ ಯಜಮಾನನಿಗೆ ಪ್ರೇರಣೆ ಕೊಡೋದೇ ದೇವರು. ನೀನು ಈ ತರ ಯಾಗ ಮಾಡಿಸು, ಈ ತರ ಆ ಯಜಮಾನನ ಪ್ರೇರಣೆಯಲ್ಲಿ ದೈವತ್ವ ಇದೆ. ಅದನ್ನ ಸಹಸ್ರನಾಮದಲ್ಲಿ ಹೇಳಿದ್ದಾರೆ, ಯಜಮಾನ ಸ್ವರೂಪಿಣಿ ಅಂತ. ಯಜಮಾನರಿಗೆ ಈ ಹವನದ ಪುಣ್ಯ ಫಲವೆಲ್ಲ ಅವರಿಗೆ ದೊರೆಯುತ್ತೆ. ಇನ್ನು ಯಜ್ಞದ ಉದ್ದೇಶ ಏನಿದೆ ಅಂತ, ಯಜ್ಞ ಮಾಡುವುದು ಏತಕ್ಕಾಗಿ? ಒಂದು ಮೂರು ವಿಷಯ. ದೇವತಾ ಪ್ರೀತಿ ಅನ್ನೋದು ಒಂದು ವಿಷಯ, ದೇವತೆಗಳು ತೃಪ್ತರಾಗುತ್ತಾರೆ. ಎರಡನೇದು ಪುಣ್ಯ ಸಂಪಾದನೆ. ಈ ಯಜ್ಞಗಳಲ್ಲಿ ಎರಡು ವಿಧ ಇದೆ, ಶಾಂತಿ ಕರ್ಮ ಹಾಗೂ ಪುಷ್ಟಿ ಕರ್ಮ ಅಂತ. ಶಾಂತಿ ಕರ್ಮ ಅಂದ್ರೆ ಪಾಪಗಳು ಹಾಗೂ ದೋಷಗಳನ್ನ ನಿವಾರಣೆ ಮಾಡ್ಕೊಳ್ಳೋದು. ಹಾಗೂ ಪುಷ್ಟಿ ಕರ್ಮ ಅಂದ್ರೆ ಆ ಪಾಪ ದೋಷಗಳೆಲ್ಲ ನಿವಾರಣೆ ಆದ್ಮೇಲೆ ನಮಗೆ ಶಕ್ತಿ ಆ, ಸಿಗುವಂಥದ್ದು. ಈ ಪುಣ್ಯ ಸಂಪಾದನೆ ಒಂದು ವಿಷಯ ಹಾಗೂ ಪಾಪ ದೋಷ ನಿವಾರಣೆ ಮತ್ತೊಂದು ವಿಷಯ. ಹೀಗೆ ಮೂರು ಉದ್ದೇಶಗಳು ಹವನ ಮಾಡುವಂಥದ್ದು ಆಗಿದೆ. ಇನ್ನು ಹವನದಿಂದ ಪರಿಸರ ಶುದ್ಧೀಕರಣ ಹಾಗೂ ಮಾನವ ಕಲ್ಯಾಣ ಆಗುತ್ತೆ. ಇದನ್ನ ಭಗವದ್ಗೀತೆಯಲ್ಲಿ ಭಗವಂತ ಹೇಳಿದ್ದಾನೆ. ದೇವಾನ್ ಭಾವಯತಾನೇನ ತೇ ದೇವಾ ಭಾವಯಂತು ವಃ ಪರಸ್ಪರಂ ಭಾವಯಂತಹ ಶ್ರೇಯಃ ಪರಮವಾಪ್ಸ್ಯಥ ಅಂತ ಭಗವಂತನೇ ಹೇಳಿದ್ದಾನೆ. ನೀವು ಹವಿಸ್ಸಿನಿಂದ ದೇವತೆಗಳನ್ನ ತೃಪ್ತಿ ಮಾಡಬೇಕು. ಆ ದೇವತೆಗಳು ನಿಮ್ಮ ಮನೋಕಾಮನೆಗಳನ್ನ ತೃಪ್ತಿ ಮಾಡ್ತಾರೆ. ನೀವು ಕೊಡೋದು, ಅವರು ತಗೊಳ್ಳೋದು. ಪರಸ್ಪರಂ ಭಾವಯಂತಹ ಶ್ರೇಯಃ ಪರಮವಾಪ್ಸ್ಯಥ. ಇದರಿಂದ ಪರಸ್ಪರ ಇದರಿಂದ ಶ್ರೇಯಸ್ಸನ್ನ ಪಡೆಯಬೇಕು ಅಂತ ಕೃಷ್ಣ ಭಗವಂತ ಆದೇಶ ಮಾಡಿದ್ದಾನೆ. ಅದೇ ಭಗವದ್ಗೀತೆಯಲ್ಲಿ ಹವನ ಮಾಡಿದರೆ ಏನು ಲಾಭ, ಸಮಾಜಕ್ಕೆ ಏನು ಲಾಭ ಅಂತ ಹೇಳಿದ್ದಾರೆ. ಯಜ್ಞಾತ್ ಭವತಿ ಪರ್ಜನ್ಯಃ ಪರ್ಜನ್ಯಾತ್ ಅನ್ನ ಸಂಭವ ಅನ್ನಾತ್ ಭವಂತಿ ಭೂತಾನಿ ಯಜ್ಞಾತ್ ಕರ್ಮ ಸಮುದ್ಭವ ಅಂತ. ಅಂದ್ರೆ ಆ ಹವನದಿಂದ ಪರ್ಜನ್ಯ ಮಳೆಯಾಗುತ್ತೆ.
ಈಗ ಮಹಾ ಮಹಾ ಯಾಗಗಳೆಲ್ಲ ಮಾಡೋದು ಸಮಾಜ ಕಲ್ಯಾಣಕ್ಕಾಗಿ, ಲೋಕ ಕಲ್ಯಾಣಾರ್ಥವಾಗಿ ಈ ಸಹಸ್ರ ಚಂಡಿ ಅತಿರುದ್ರ ಮಹಾಯಾಗಗಳು ಈಗ ನಡೀತಾ ಇವೆ. ಇದರಿಂದ ಯಜ್ಞಾದ್ಭವತಿ ಪರ್ಜನ್ಯ, ಮಳೆ ಬರುತ್ತೆ. ಇದು ವೈಜ್ಞಾನಿಕವಾಗಿ ಕೂಡ ಸಾಬೀತಾಗಿದೆ. ಮಳೆಯಿಂದ ಧನಧಾನ್ಯಗಳು ಸಮೃದ್ಧಿಯಾಗುತ್ತೆ. ಅದರಿಂದ ಮನುಷ್ಯರು ಚೆನ್ನಾಗಿ ಬದುಕಬಲ್ಲರು. ಇದು ಯಜ್ಞದ ಮಹತ್ವ. ಈ ಯಜ್ಞಗಳಲ್ಲಿ ಕೂಡ ಐದು ವಿಧ ಯಜ್ಞಗಳಿದೆ. ಒಂದು ಬ್ರಹ್ಮಯಜ್ಞ ಹಾಗೂ ದೇವಯಜ್ಞ, ಎರಡ್ ಮೂರನೇದು ಪಿತೃಯಜ್ಞ, ನಾಲ್ಕನೇದು ಮನುಷ್ಯ ಯಜ್ಞ, ಐದನೇದು ಭೂತಯಜ್ಞ ಅಂತ. ಈ ಐದು ಯಜ್ಞಗಳು ಪ್ರಚಲಿತದಲ್ಲಿ ಪ್ರತಿದಿನವೂ ಅನುಸರ ಅನುಸರಿಸುವಂಥದ್ದು, ಆಚರಣೆ ಮಾಡ್ತಿರುವಂಥವ್ರು ನಮ್ಮ ಮಧ್ಯದಲ್ಲಿ ಹಲವು ಜನರು ಇದ್ದಾರೆ. ಬ್ರಹ್ಮಯಜ್ಞ ಅಂದ್ರೆ ಈ ವೇದ, ಪ್ರತಿ ದಿವಸ ವೇದ ಅಧ್ಯಯನ, ವೇದ ಪಾರಾಯಣೆ ಹಾಗೂ ಋಷಿಗಳಿಗೆ ತರ್ಪಣದ ಮೂಲಕ ಬ್ರಹ್ಮಯಜ್ಞವನ್ನ ಆಚರಣೆ ಮಾಡ್ತಾರೆ. ಹಾಗೂ ದೇವಯಜ್ಞ, ಈಗ ಹೇಳೋರ ಹೇಳಿರುವಂಗೆ ದೇವರಿಗೆ ಹವಿಸ್ಸನ್ನ ಅರ್ಪಿಸೋದು ದೇವಯಜ್ಞ. ದೇವಯಜ್ಞದಲ್ಲಿ ಪಂಚಾಂಗ ಯಜ್ಞ ಅಂತ ಇದೆ. ಪಂಚಾಂಗ ಅಂದ್ರೆ ಜಪ, ಹೋಮ, ತರ್ಪಣ, ಮಾರ್ಜನ, ಭೋಜನ ಅಂತ. ಈ ಪಂಚಾಂಗದಿಂದ ದೇವರಿಗೆ ತೃಪ್ತಿ ಮಾಡ್ತಾರೆ. ಹಾಗೂ ಪಿತೃಯಜ್ಞ, ಪ್ರತಿ ವರ್ಷ ನಾವು ಶ್ರಾದ್ದ ಕರ್ಮಗಳನ್ನ ಮಾಡ್ತೀವಿ. ಹಾಗೂ ಮಹಾಲಯ ಅಮಾವಾಸ್ಯೆಯಲ್ಲಿ ಪಿತೃಗಳಿಗೆ ತರ್ಪಣಾದಿಗಳಿಂದ ಪಿತೃಗಳಿಗೆ ಸಂತೃಪ್ತಿ ಮಾಡ್ತೀವಿ. ಇದು ಪಿತೃಯಜ್ಞ. ಹಾಗೂ ಭೂತಯಜ್ಞ, ಪಶು ಪಕ್ಷಿಗಳಿಗೆ, ನಾಯಿಗಳಿಗೆ, ಹಸುಗಳಿಗೆ, ಪಶು ಪಕ್ಷಿಗಳಿಗೆ ನಮ್ಗೆ ಯಾವ್ದು ಕಾಣುತ್ತದೆ ಅದಕ್ಕೆಲ್ಲ ಆಹಾರ ನೀಡುವಂಥದ್ದು ಭೂತಯಜ್ಞ. ಹಾಗೂ ಮನುಷ್ಯ ಯಜ್ಞ, ಮನೆಗೆ ಬರುವಂತಹ ಅತಿಥಿ ಸತ್ಕಾರವನ್ನು ಮನುಷ್ಯ ಯಜ್ಞ ಅಂತ ಹೇಳಿದ್ದಾರೆ. ಹೀಗೆ ಯಜ್ಞದ ಮಹತ್ವ ಎಷ್ಟು ಹೇಳಿದರೂ ಅದು ಕಮ್ಮಿನೇ. ಒಂದೊಂದು ವಿಷಯದಲ್ಲಿಯೂ ಕೂಡ ಬಹಳ ಗಹನವಾಗಿ ನಮ್ಮ ವೇದಶಾಸ್ತ್ರಗಳಲ್ಲಿ ಚರ್ಚಿಸಿದ್ದಾರೆ. ಹಾಗಾಗಿ ಎಲ್ಲರೂ ಯಜ್ಞದ ಇಲ್ಲಿ ಸಪ್ತಾಹ ಅಂಗವಾಗಿ ಚತುರ್ ಇಲ್ಲಿ ಋಗ್ವೇದ ಸ್ವಾಹಾಕಾರ ಹಾಗೂ ಯಜುರ್ವೇದ ಸ್ವಾಹಾಕಾರ ನಡೀತಾ ಇದೆ. ಎಲ್ಲರೂ ಭಾಗವಹಿಸುತ್ತಿದ್ದೀರಿ. ಎಲ್ಲರಿಗೂ ಕೂಡ ಆ ವೇದನಾರಾಯಣನು ಅನುಗ್ರಹಿಸಲಿ ಎಂದು ಹೇಳುತ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮಿಸುತ್ತೇನೆ.
हे देव देवोत्तम देवता सार्वभौम अखिलांड कोटि ब्रह्मांड नायक ऋषिगण वन्द्य श्री लक्ष्मी वेंकटेश्वर स्वामी पराक संगीत प्रिया संगीत सेवा मम।